ಪ್ರತಿಯೊಬ್ಬರ ಜೀವನವೂ ಒಂದೇ ರೀತಿ ಇರುವುದಿಲ್ಲ. ಅದಲ್ಲದೆ ಗುಣ ಸ್ವಭಾವದಲ್ಲಿ ಸಾಕಷ್ಟು ವಿಭಿನ್ನತೆಯಲ್ಲಿರುತ್ತದೆ. ಹೀಗಾಗಿ ನಿಮ್ಮ ಜೊತೆಗೆ ಇರುವ ವ್ಯಕ್ತಿಗಳು ಹೀಗೆ ಎಂದು ತಿಳಿದುಕೊಳ್ಳಬಹುದು. ಆದರೆ ಹಸ್ತದಲ್ಲಿಯೂ ಅರ್ಥವಾಗುವ ಹಲವಾರು ಚಿಹ್ನೆಗಳಿದ್ದು ಅವುಗಳಿಂದಲೂ ಜೀವನಕ್ಕೆ ಸಂಬಂಧಿಸಿದ ಹಲವಾರು ವಿಷಯಗಳನ್ನು ತಿಳಿಯಬಹುದು. ಹಸ್ತಮುದ್ರಿಕ ಶಾಸ್ತ್ರದ ಪ್ರಕಾರ ಈ ಚಿಹ್ನೆಗಳು ವ್ಯಕ್ತಿಯ ವ್ಯಕ್ತಿತ್ವವನ್ನು ಬಹಿರಂಗವಾಗಿ ಪಡಿಸುತ್ತದೆ ಎನ್ನಲಾಗಿದೆ. ಹಾಗಾದರೆ ಈ ಹಸ್ತದಲ್ಲಿ ಯಾವೆಲ್ಲ ಚಿಹ್ನೆಗಳಿವೆ ಎಂದು ನೋಡಿ ನಿಮ್ಮ ಗುಣ ಸ್ವಭಾವವನ್ನು ಸುಲಭವಾಗಿ ಕಂಡುಕೊಳ್ಳಬಹುದಾಗಿದೆ. ಒಬ್ಬ ವ್ಯಕ್ತಿಯ ಕಣ್ಣು, ಮೂಗು, ಕಿವಿ, ಹಣೆ ಹಾಗೂ ಬೆರಳು ಆಕಾರದಿಂದ ವ್ಯಕ್ತಿತ್ವವನ್ನು ನಿರ್ಣಯಿಸಬಹುದು. ಅದೇ ರೀತಿ ಮಾನವನ ಶರೀರದ ಮೇಲಿರುವ ಹಲವು ಚಿಹ್ನೆಗಳು ಜೀವನದ ಹಲವು ವಿಷಯಗಳು ಹಾಗೂ ಗುಣ ಸ್ವಭಾವವನ್ನು ಬಹಿರಂಗಪಡಿಸುತ್ತದೆ. ಹೌದು, ಶರೀರದ ಮೇಲಿರುವ ಚಿಹ್ನೆಗಳಿಗೆ ವ್ಯಕ್ತಿಯ ಭೂತ, ಭವಿಷ್ಯ ಹಾಗೂ ವರ್ತಮಾನದ ಹಲವಾರು ಸಂಗತಿಗಳನ್ನು ಅರಿತುಕೊಳ್ಳಬಹುದಾಗಿದೆ. ಹಾಗಾದರೆ ನಿಮ್ಮ ಹಸ್ತದಲ್ಲಿ ಯಾವ ಚಿಹ್ನೆಗಳಿವೆ ಎಂದು ಗಮನಿಸಿ ನಿಮ್ಮ ವ್ಯಕ್ತಿತ್ವವನ್ನು ತಿಳಿಯಿರಿ. ಬೆರಳಿನಲ್ಲಿರುವ ಚಕ್ರ ಚಿಹ್ನೆ. ಕೈ ಬೆರಳುಗಳಲ್ಲಿ ಚಕ್ರ ಆಕಾರದ ಚಿಹ್ನೆಯಲ್ಲಿರುವವರು ಜೀವನದಲ್ಲಿ ಎಲ್ಲವನ್ನೂ ಪಡೆಯುವ ಸಾಮರ್ಥ್ಯವನ್ನು ಈ ವ್ಯಕ್ತಿಗಳಲ್ಲಿ ಇರುತ್ತದೆ. ಯಾವ ವ್ಯಕ್ತಿಯು ಹತ್ತು ಕೈ ಬೆರಳು ತುದಿಯಲ್ಲಿ ಚಕ್ರದ ಚಿಹ್ನೆ ಇರುತ್ತದೆಯೋ ಆ ವ್ಯಕ್ತಿಗಳ ಜೀವನದಲ್ಲಿ ಹಣದ ಸಮಸ್ಯೆಯು ಕಾಡುವುದಿಲ್ಲ, ರಾಜರಂತೆ ಬದುಕುತ್ತಾರೆ. ಈ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಖ್ಯಾತಿ ಪಡೆಯುತ್ತಾರೆ. ಈ ವ್ಯಕ್ತಿಗಳು ಮನಸ್ಸಿನಲ್ಲಿ ಅಂದುಕೊಂಡ ಕೆಲಸಗಳೆಲ್ಲವೂ ಪೂರ್ಣವಾಗುತ್ತದೆ. ಇದೇ ರೀತಿ ಚಿಹ್ನೆ ಹೊಂದಿರುವ ಬುದ್ಧಿವಂತರು ಮತ್ತು ವಿವೇಕವುಳ್ಳವರಾಗಿದ್ದು ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವ ಗುಣ ಇವರಲ್ಲಿ ಅಧಿಕವಾಗಿರುತ್ತದೆ. ಕಮಲದ ಹೂವಿನ ಚಿಹ್ನೆ. ವಿಷ್ಣುವಿನ ಪ್ರಿಯವಾದ ಕಮಲದ ಹೂವಿನ ಚಿಹ್ನೆಯನ್ನು ಹಸ್ತದಲ್ಲಿ ಹೊಂದಿದ್ದಾರೆ. ಆ ವ್ಯಕ್ತಿಗಳು ಅದೃಷ್ಟವಂತರು ಹಾಗೂ ಭಾಗ್ಯಶಾಲಿಗಳಾಗಿರುತ್ತಾರೆ. ಪರಿಶ್ರಮಿಗಳಾಗಿದ್ದು ಕಷ್ಟಪಟ್ಟು ದುಡಿದು ಜೀವನದಲ್ಲಿ ಮುಂದೆ ಬರುತ್ತಾರೆ. ಈ ವ್ಯಕ್ತಿಗಳಿಗೆ ಆರ್ಥಿಕ ಸ್ಥಿತಿ ಚೆನ್ನಾಗಿದ್ದು ಮನೆ, ಧನ, ಸಂಪತ್ತು ಹೇರಳವಾಗಿರುತ್ತದೆ. ಅದಲ್ಲದೆ ಹೆಚ್ಚೆಚ್ಚು ಯಶಸ್ಸು ಮತ್ತು ಖ್ಯಾತಿಯನ್ನು ಪಡೆದು ಎಲ್ಲರಿಗೂ ಮಾದರಿಯಾಗುವಂತೆ ಬದುಕುತ್ತಾರೆ. ವಿ ಆಕಾರದ ಚಿಹ್ನೆ. ಯಾವ ಹಸ್ತದಲ್ಲಿ ವಿ ಆಕಾರದಲ್ಲಿ ಚಿಹ್ನೆಯಲ್ಲಿ ಇರುತ್ತದೆಯೋ ಆ ವ್ಯಕ್ತಿಗಳು ಉತ್ತಮ ಜೀವನವನ್ನು ಹೊಂದಿರುತ್ತಾರೆ. ವಿಷ್ಣುವಿನ ಸಂಕೇತವಾದ ಈ ಚಿಹ್ನೆಯನ್ನು ಹೊಂದಿದ ವ್ಯಕ್ತಿಗಳು ಜೀವನದಲ್ಲಿ ಎಂದೂ ಸೋಲನ್ನು ಅನುಭವಿಸುವುದಿಲ್ಲ. ಪ್ರತಿ ಹೆಜ್ಜೆಯಲ್ಲಿ ಯಶಸ್ಸನ್ನು ಕಾಡುತ್ತಾರೆ. ಕೈ ಬೆರಳುಗಳ ತುದಿಯಲ್ಲಿ ಶಂಖದ ಚಿಹ್ನೆ. ಕೈ ಬೆರಳುಗಳ ತುದಿಯಲ್ಲಿ ಶಂಖದ ಚಿಹ್ನೆ ಹೊಂದಿದ್ದರೆ ಆ ವ್ಯಕ್ತಿಗಳು ಬುದ್ಧಿವಂತರು ಮತ್ತು ಜ್ಞಾನಿಗಳು ಆಗಿರುತ್ತಾರೆ. ಜೀವನದಲ್ಲಿ ಅದೃಷ್ಟ, ಧನ, ಧಾನ್ಯ, ಯಶಸ್ಸು ಸಲೀಸಾಗಿ ಪಡೆಯುತ್ತಾರೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಅದರಲ್ಲಿ ಯಶಸ್ಸು ಕಟ್ಟಿಟ್ಟ ಬುತ್ತಿಯಾಗಿರುತ್ತದೆ. ಇವರಿಗೆ ಸೋಲು ಎನ್ನುವುದು ದೂರದ ಮಾತಾಗಿರುತ್ತದೆ. ಕೈಯಲ್ಲಿ ಮೀನಿನ ಚಿಹ್ನೆ. ಕೈಯಲ್ಲಿ ಮತ್ಸ್ಯದ ಚಿಹ್ನೆ ಹೊಂದಿದ್ದರೆ ಇವರಷ್ಟು ಅದೃಷ್ಟವಂತರು ಯಾರೂ ಇಲ್ಲ. ಈ ವ್ಯಕ್ತಿಗಳ ಮೇಲೆ ವಿಷ್ಣುವಿನ ಕೃಪೆ ಸದಾ ಇರುತ್ತದೆ. ಇತರಿಗೆ ಸಹಾಯ ಮಾಡುವ ಗುಣ ಇವರಲ್ಲಿ ಹೆಚ್ಚಿದ್ದು ಜೀವನದಲ್ಲಿ ಸಫಲತೆಯನ್ನು ಹೊಂದುತ್ತಾರೆ. ಯಾರಿಗೂ ಕೂಡ ಕೇಡು ಬಯಸದೆ ಎಲ್ಲರನ್ನೂ ಹುರಿದುಂಬಿಸುತ್ತಾ ತಾವು ಕೂಡ ಮುನ್ನಡೆಯುತ್ತಾರೆ.